ಹಲೋ ಗೆಳೆಯರೇ, ನಮಸ್ಕಾರ. Welcome to Karnataka Job News YouTube channel. ವೀಕ್ಷಕರೇ, ಸಮಾಜ ಕಲ್ಯಾಣ ಇಲಾಖೆಯಿಂದ ಬೃಹತ್ ನೇಮಕಾತಿ ಅಧಿಸೂಚನೆ ಪ್ರಕಟವಾಗಿರುತ್ತೆ. ಇದರಲ್ಲಿ ಖಾಲಿ ಇರುವಂತಹ ಲೆಕ್ಚರರ್, ಕ್ಲರ್ಕ್, ಅಸಿಸ್ಟೆಂಟ್ ಮತ್ತು ಇನ್ನಿತರ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಆ ನೇಮಕಾತಿ ಕುರಿತಂತೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಾಚ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಸೊ ಗೆಳೆಯರೇ, ಕೇಂದ್ರ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ಇರ್ತಕ್ಕಂಥ ರಾಷ್ಟ್ರೀಯ ಬೌದ್ಧಿಕ ವಿಕಲಚೇತನ ವ್ಯಕ್ತಿಗಳ ಸಬಲೀಕರಣ ಸಂಸ್ಥೆ, ದಿವ್ಯ ದಿವ್ಯಾಂಗ ಜನ್ ಅಂತ ಕರೀತಾರೆ. So National Institute for the Empowerment of Persons with Intellectual Disabilities ಅನ್ನುವಂಥ ಒಂದು ಸಂಸ್ಥೆ ಇದೆ. ಸೊ ಇದರ ಒಂದು ಕಚೇರಿಗಳಿರ್ತಕ್ಕಂಥದ್ದು ಸಿಕಂದ್ರಾಬಾದ್ ಇದೆ, ನೋಯ್ಡಾ ಇದೆ, ಕೋಲ್ಕತ್ತಾ ಇದೆ, ಹಾಗೆ ದಾವಣಗೆರೆ ಕೂಡ ಇರ್ತಕ್ಕಂಥದ್ದು. ಸೊ ಇಲ್ಲಿ ಖಾಲಿ ಇರುವಂತಹ ವಿವಿಧ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ಪೋಸ್ಟ್ ಡೀಟೇಲ್ಸ್ ಮತ್ತು ಇನ್ನಿತರ ಮಾಹಿತಿಯನ್ನು ನೋಡೋದಾದರೆ, ಇಲ್ಲಿ ಲೆಕ್ಚರರ್ ಪೋಸ್ಟ್ಗಳಿರುತ್ತೆ. So lecturer in special education ಇದೆ. ಸೊ ಇದಕ್ಕೂ ಕೂಡ qualification master degree in relevant field ಇರಬೇಕಾಗತ್ತೆ. ಹಾಗೆ ಲೆಕ್ಚರರ್ಸ್ ಇನ್ ರಿಹೆಬಿಲಿಟೇಷನ್ ಸೈಕಾಲಜಿ ಇದೆ. ಸೊ ಇದಕ್ಕೆ ಟೂ ಇಯರ್ ಎಮ್ ಫಿಲ್ ಆಗಿರಬೇಕಾಗತ್ತೆ ರಿಲೇಟೆಡ್ ಆಗಿರ್ತಕ್ಕಂಥ ಡಿಸಿಪ್ಲಿನಲ್ಲಿ ಒಂದು ಪೋಸ್ಟ್ ಇರುತ್ತೆ. ಹಾಗೆ ಹಿಂದಿ ಟ್ರಾನ್ಸ್ಲೇಟರ್ ಇದೆ. ಇದಕ್ಕೆ master degree Hindi with English ಆಗಿರಬೇಕು, ಹಿಂದಿ ಅಥವಾ ಇಂಗ್ಲೀಷ್ ಆಗಿರಬೇಕು ಅಂತ ಇದೆ. ಇನ್ನು ವೆಕೇಶ್ನಲ್ ಇನ್ಸ್ಟ್ರಕ್ಟರ್ ಅಂತೇಳಿ ಒಂದು ಪೋಸ್ಟ್ ಇರುತ್ತೆ. ಇದಕ್ಕೆ ಪಿ ಯು ಸಿ ಮತ್ತು ಡಿ ವಿ ಆರ್ ಆಗಿರಬೇಕಾಗತ್ತೆ. ಕುಕ್ ಪೋಸ್ಟ್ ಇದೆ. ಇದಕ್ಕೆ ಮೆಟ್ರಿಕ್ಯುಲೇಷನ್ ಅಂದರೆ ಹತ್ತನೇ ತರಗತಿ ಮುಗಿಸಿದಂಥವರು ಅರ್ಜಿಯನ್ನು ಹಾಕ್ಬೋದು. ಹಾಗೆ N I P I D ಸಿಕಂದ್ರಾಬಾದ್ನಲ್ಲಿ ನೋಡೋದಾದರೆ ಅಸಿಸ್ಟೆಂಟ್ ಪ್ರೊಫೆಸರ್ ಇನ್ ಪೀಡಿಯಾಟ್ರಿಕ್ಸ್ ಇದೆ. ಸೊ ಇದಕ್ಕೆ ಎಮ್ ಬಿ ಬಿ ಎಸ್ ಮತ್ತು ಎಮ್ ಡಿ ಆಗಿರಬೇಕಾಗತ್ತೆ. ಹಾಗೆ C R C very important, ಇದು ದಾವಣಗೆರೆಯಲ್ಲಿರ್ತಕ್ಕಂಥ ಒಂದು ಕೇಂದ್ರ. ಇದರಲ್ಲಿ ಯಾವ್ಯಾವ ಪೋಸ್ಟ್ ಖಾಲಿ ಇದೆ ಅಂತ ನೋಡೋದಾದ್ರೆ Assistant Professor in P M R ಅಂತ ಇದೆ. ಇದಕ್ಕೆ ಎಮ್ ಬಿ ಬಿ ಎಸ್ ಮತ್ತು ಪಿ ಜಿ ಡಿಗ್ರಿ ಆಗಿರಬೇಕು. ಐವತ್ತು ವರ್ಷದವರೆಗೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಕೊನೆಯದಾಗಿ ವೇತನ ಅನ್ನುವಂಥದ್ದಿರುತ್ತೆ, ನೋಡ್ಬೋದು. ಹಾಗೆ ಇನ್ನೊಂದು ಪೋಸ್ಟ್ ಇದೆ, ವರ್ಕ್ಶಾಪ್ ಸೂಪರ್ವೈಸರ್ ಅಂತೇಳಿ ಮತ್ತು ಕಮ್ ಸ್ಟೋರ್ ಕೀಪರ್ ಅಂತೇಳಿ ಒಂದು ಪೋಸ್ಟ್ ಇದೆ. ಇದಕ್ಕೆ ಪಿ ಯು ಸಿ ಮತ್ತು ಡಿಪ್ಲೊಮಾ ಅಂತವ್ರು ಅರ್ಜಿಯನ್ನು ಹಾಕ್ಬೋದು. ಸಿ ಆರ್ ಸಿ ನೆಲ್ಲೂರಿನಲ್ಲಿ Assistant Professor P M R post ಖಾಲಿ ಇದೆ. ಹಾಗೆ ಕ್ಲಿನಿಕಲ್ ಸೈಕಾಲಜಿ ಪೋಸ್ಟ್ ಖಾಲಿ ಇದೆ. ಲೆಕ್ಚರರ್ ವಿಭಾಗದಲ್ಲಿ ಆಕ್ಯುಪೇಷನಲ್ ಥೆರಪಿ ಪೋಸ್ಟ್ ಖಾಲಿ ಇದೆ. ವರ್ಕ್ಶಾಪ್ ಸೂಪರ್ವೈಸರ್ ಪೋಸ್ಟ್ ಖಾಲಿ ಇದೆ. ಹಾಗೆ ಸಿ ಆರ್ ಸಿ ರಾಜ್ನಂದಗಾಂವ್ ಅನ್ನುವಂಥ ಒಂದು ಪ್ಲೇಸಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳು, ಲೆಕ್ಚರರ್ ಹುದ್ದೆಗಳು, ಹಾಗೆ ವೆರಿ ಇಂಪಾರ್ಟೆಂಟ್ಲಿ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ ಪೋಸ್ಟ್ ಖಾಲಿ ಇದೆ. ಅದಕ್ಕೆ ಪಿ ಜಿ ಡಿಗ್ರಿ ಅಥವಾ ಎಂ ಬಿ ಎ ಮುಗಿದಂಥವರು ಅರ್ಜಿಯನ್ನು ಹಾಕ್ಬೋದು. ಹಾಗೆ ಅಕೌಂಟೆಂಟ್ ಅಕೌಂಟೆಂಟ್ ಹುದ್ದೆಗಳು ಖಾಲಿ ಇದೆ. ಇದಕ್ಕೆ ಕಾಮರ್ಸ್ ಆಗಿರ್ತಕ್ಕಂಥವ್ರು ಅರ್ಜಿಯನ್ನು ಹಾಕ್ಬೋದು.
ವರ್ಕ್ಶಾಪ್ ಸೂಪರ್ವೈಸರ್ ಪೋಸ್ಟ್ ಖಾಲಿ ಇದೆ. ಹಾಗೆ ಬೆಂಗಳೂರಿನಲ್ಲಿ ಸಿ ಆರ್ ಸಿ ಬೆಂಗಳೂರು ವಿಭಾಗದಲ್ಲಿ ಡೈರೆಕ್ಟರ್ ಪೋಸ್ಟ್ ಖಾಲಿ ಇರುತ್ತೆ. ಇದಕ್ಕೆ post graduation degree in special education ಆಗಿರಬೇಕಾಗತ್ತೆ. Maximum age limit ಐವತ್ತಾರು ವರ್ಷ ಇದೆ. ಹಾಗೆ ಅಸಿಸ್ಟೆಂಟ್ ಪ್ರೊಫೆಸರ್ ವಿಭಾಗಗಳು, ಪಿ ಎಮ್ ಆರ್ ಹಾಗೆ ಸ್ಪೀಚ್ ವಿಭಾಗದಲ್ಲಿ, ಕ್ಲಿನಿಕಲ್ ಸೈಕಾಲಜಿ ವಿಭಾಗದಲ್ಲಿ, ಹಾಗೆ ಸ್ಪೆಷಲ್ ಎಜುಕೇಷನ್ ವಿಭಾಗದಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳು ಖಾಲಿ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟ ವಿಷಯದಲ್ಲಿ ಸ್ನಾತಕೋತ್ತರ ಪದವಿ ಪದವಿಯನ್ನು ಮುಗಿಸಿರಬೇಕು. ಹಾಗೆ ಲೆಕ್ಚರರ್ ಅಕ್ಯುಪೇಷನಲ್ ಥೆರಪಿ ಪೋಸ್ಟ್ಗಳು ಖಾಲಿ ಇದೆ, ಒಂದು ಪೋಸ್ಟ್ ಇದೆ. ಸೊ ಇದಕ್ಕೆ masters in occupational therapy course ಆಗಿರಬೇಕು. ಹಾಗೆ ಫಿಸಿಯೋಥೆರಪಿ ಅಂತ ಒಂದು ಪೋಸ್ಟ್ ಇದೆ, ಲೆಕ್ಚರರ್ ಪೋಸ್ಟ್ ಅದು. ಸೊ ಇದಕ್ಕೂ ಕೂಡ ಮಾಸ್ಟರ್ಸ್ ಇನ್ ಫಿಸಿಯೋಥೆರಪಿ ಕೋರ್ಸ್ ಆಗಿರಬೇಕು. ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಪೋಸ್ಟ್ ಇದೆ, ರಿಹೆಬಿಲಿಟೇಷನ್ ಆಫೀಸರ್ ಪೋಸ್ಟ್ ಇದೆ. ಸೊ ಹಾಗೆ ಪ್ರೋಸ್ಥೆಟಿಸ್ಟ್, ಆರ್ಥೋಟಿಸ್ಟ್ ಅಂತೇಳಿ ಪೋಸ್ಟ್ಗಳು ಖಾಲಿ ಇರುವಂಥದ್ದು. ಹಾಗೆ ಅಸಿಸ್ಟೆಂಟ್ ಪೋಸ್ಟ್ ಖಾಲಿ ಇದೆ. ಇದಕ್ಕಿನ್ನು ಎನಿ ಗ್ರ್ಯಾಜುಯೇಷನ್ ಆಗಿರ್ತಕ್ಕಂಥ ಅರ್ಜಿಯನ್ನು ಹಾಕ್ಬೋದು. ಕ್ಲಿನಿಕಲ್ ಅಸಿಸ್ಟೆಂಟ್ ಅಂತ ಪೋಸ್ಟ್ ಇದೆ. ಸೊ ಇದಕ್ಕೆ ಒಂದು ಪೋಸ್ಟ್ ಇದೆ. ಬಿ ಎಸ್ ಸಿ ಆದಂಥವರು ಅರ್ಜಿಯನ್ನು ಸಲ್ಲಿಸ್ಬೋದು. ಕ್ಲಿನಿಕಲ್ ಅಸಿಸ್ಟೆಂಟ್ ಡೆವಲಪ್ಮೆಂಟ್ ಥೆರಪಿಸ್ಟ್ ಅಂತ ಒಂದು ಪೋಸ್ಟ್ ಇದೆ. ಇದಕ್ಕೆ post graduate diploma in early intervention ಅಥವಾ ಈಕ್ವಲೆಂಟ್ ಕ್ವಾಲಿಫಿಕೇಷನ್ ಅಂತ ಅರ್ಜಿಯನ್ನು ಹಾಕ್ಬೋದು. ಹಾಗೆ ಅಕೌಂಟೆಂಟ್ ಇದೆ, ಬಿ ಕಾಮ್ ಆಗಿರ್ತಕ್ಕಂಥವ್ರಿಗಿದೆ. ಸ್ಪೆಷಲ್ ಎಜುಕೇಟರ್ ಅಥವಾ ಓ ಆ್ಯಂಡ್ ಎಮ್ ಇನ್ಸ್ಟ್ರಕ್ಟರ್ ಅಂತೇಳಿ, ಇದಕ್ಕೆ graduation and diploma in orientation and mobility course ಆಗಿರಬೇಕು ಅಥವಾ ಈಕ್ವಲೆಂಟ್ ಕ್ವಾಲಿಫಿಕೇಷನ್ ಆಗಿರಬೇಕು, ವಿತ್ ಬಿ ಎಡ್ ಅಥವಾ ಪಿ ಜಿ ಡಿಪ್ಲೊಮಾ ಕೋರ್ಸ್ ಆಗಿರಬೇಕಾಗುತ್ತೆ. ವೆಕೇಶ್ನಲ್ ಇನ್ಸ್ಟ್ರಕ್ಟರ್ ಪೋಸ್ಟ್ ಇದೆ. ಇದಕ್ಕೂ ಕೂಡ B Ed vocational training course ಅಥವಾ ಡಿ ಎಡ್ ಅಥವಾ P G diploma in special education ಆಗಿರ್ತಕ್ಕಂಥದ್ದು ಅರ್ಜಿಯನ್ನು ಹಾಕಬಹುದು. ಹಾಗೆ ವರ್ಕ್ಶಾಪ್ ಸೂಪರ್ವೈಸರ್ ಇದೆ. ಪಿ ಯು ಸಿ ಮತ್ತು ಡಿಪ್ಲೊಮಾ ಅಥವಾ ಸರ್ಟಿಫಿಕೇಟ್ ಕೋರ್ಸನ್ನು ಪಡೆದಿರ್ತಕ್ಕಂಥವ್ರು ಅರ್ಜಿಯನ್ನು ಹಾಕಿ. ಹಾಗೆ ಕ್ಲರ್ಕ್ ಅಥವಾ ಟೈಪಿಸ್ಟ್ ಪೋಸ್ಟ್ ಇದೆ. ಇದಕ್ಕೆ ಪಿ ಯು ಸಿ ಆದಂಥವ್ರು ಮತ್ತು ಇಂಗ್ಲೀಷ್ ಟೈಪಿಂಗ್ ಗೊತ್ತಿರ್ತಕ್ಕಂಥವ್ರು, ಕಂಪ್ಯೂಟರ್ ನಾಲೆಜ್ ಇರ್ತಕ್ಕಂಥವ್ರು ಅರ್ಜಿಯನ್ನು ಹಾಕ್ಬೋದು. ಗೆಳೆಯರೆ, ಇದೆಲ್ಲ ಕೂಡ ಕಾಂಟ್ರಾಕ್ಚುಯಲ್ ಬೇಸಿಸ್ ಮೇಲೆ ತುಂಬಿಕೊಳ್ಳಾಗ್ತಾ ಇರುವಂಥದ್ದು. ಆಸಕ್ತ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿಯನ್ನು ಅಥವಾ ಆಫ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕು. ಅಪ್ಲಿಕೇಶನ್ ಫಾರ್ಮ್ ಇದೆ. ಸೊ ಆ ಫಾರ್ಮನ್ನು ಫಿಲ್ ಮಾಡಿ, ಅಟ್ಯಾಚ್ ಮಾಡಿ ಡಾಕ್ಯುಮೆಂಟ್ಸ್ನ. ಸೊ ಅದಕ್ಕೆ ನೀವು ಆ, ಇಲ್ಲಿ ಕೊಟ್ಟಿರ್ತಕ್ಕಂಥ ವಿಳಾಸಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ಇದಕ್ಕೆ ಅಪ್ಲಿಕೇಶನ್ ಫೀಸ್ ಇದೆ. ಅದಕ್ಕೆ ಫೀಸನ್ನು ಡಿಮ್ಯಾಂಡ್ ಡ್ರಾಫ್ಟ್ ಮೂಲಕ ಪಾವತಿಯನ್ನು ಮಾಡಬೇಕು. Director N I E P I D Secunderabad ಅವರ ಹೆಸರಿಗೆ ಪಾವತಿ ಆಗುವಂತೆ ಪೇ ಮಾಡಿ. S C, S T, women ಮತ್ತು ಪಿ ಎಚ್ ಕೆಟಗರಿ ಇರ್ತಕ್ಕಂಥವ್ರಿಗೆ ಯಾವುದೇ ಅರ್ಜಿ ಶುಲ್ಕ ಪಾವತಿ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಹಾಗೆ ಇದರ ಸೆಲೆಕ್ಷನ್ ಹೇಗಿರುತ್ತೆ ಅಂದರೆ, ರಿಟನ್ ಟೆಸ್ಟ್ ಅಥವಾ multiple choice based question test ಇರುತ್ತೆ. ಸೊ ಅದರಲ್ಲಿ ಪಡೆದಿರುವಂಥ ಅಂಕಗಳ ಆಧಾರದ ಮೇಲೆ ಆಯ್ಕೆಯನ್ನು ಮಾಡಲಾಗುತ್ತೆ.
ಹಾಗೆ ಅಪ್ಲಿಕೇಶನ್ ಸಲ್ಲಿಸ್ತಕ್ಕಂಥ ಕೊನೆಯ ದಿನಾಂಕ ಬಂದುಬಿಟ್ಟು ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ತೈದು. ಅಪ್ಲಿಕೇಶನ್ನ ಆ, ಸಲ್ಲಿಸುವಂಥ ವಿಳಾಸ ಅಂದರೆ Director, N I E P I D, Manovikas Nagar, Secunderabad five double zero double zero nine. So ಈ ಒಂದು ವಿಳಾಸಕ್ಕೆ ಕೊನೆಯ ದಿನಾಂಕದ ಒಳಗಾಗಿ ನೀವು ಅರ್ಜಿಯನ್ನು ಕಳಿಸ್ಕೊಡ್ಬೋದು. ಇದರಲ್ಲಿ ರೆಗ್ಯುಲರ್ ಮತ್ತು ಕಾಂಟ್ರಾಕ್ಚುಯಲ್ ಬೇಸಿಸ್ ಮೇಲೆ ಪೋಸ್ಟ್ಗಳಿರುತ್ತೆ. ಸೊ ನೀವು ಯಾವುದನ್ನು ಅಪ್ಲೈ ಮಾಡ್ತೀರಿ ಅನ್ನುವಂಥದ್ದನ್ನು ಸರಿಯಾಗಿ ತಿಳಿದುಕೊಂಡು ಅಪ್ಲೈ ಮಾಡಿ. ಹಾಗೆ ಇದಕ್ಕೆ ಹೆಚ್ಚಿನ ವಿವರಗಳಿಗೆ ನೀವು ಈ ಒಂದು ವೆಬ್ಸೈಟಿಗೆ ವಿಸಿಟ್ ಮಾಡ್ಬೋದು. ವೆಬ್ಸೈಟ್ ವಿಳಾಸ ಇಲ್ಲಿದೆ: W W W dot N I E P I D dot N I C dot in ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಲ್ಲಿ ನಿಮಗೆ ಕರಿಯರ್ ಪೇಜ್ ಸಿಗುತ್ತೆ. ಕರಿಯರ್ ಪೇಜ್ನಲ್ಲಿ ಅಪ್ಲಿಕೇಶನ್ ಫಾರ್ಮೆಟು ಮತ್ತು ನೋಟಿಫಿಕೇಷನ್ನು, ಶಾರ್ಟ್ ನೋಟಿಫಿಕೇಷನ್ನು ಹಾಗೆ ಇನ್ನಿತರ ಎಲ್ಲ ಅಪ್ಡೇಟ್ಸ್ಗಳು ಸಿಗ್ತಾ ಇರುತ್ತೆ. ಸೊ ಈ ಒಂದು ವೆಬ್ಸೈಟ್ ವಿಳಾಸಕ್ಕೆ ವಿಸಿಟ್ ಮಾಡಿ. ಗೆಳೆಯರೆ, ಇದಿಷ್ಟು ಕೂಡ ಆ, ದಿವ್ಯಾಂಜನ್ ಇದರಲ್ಲಿ ಖಾಲಿ ಇರುವಂತಹ ಹುದ್ದೆಗಳ ಮಾಹಿತಿಯಾಗಿದ್ದು, ಈ ಮಾಹಿತಿ ನಿಮಗೆ ಉಪಯುಕ್ತವಾಗುತ್ತೆ ಅಂತ ಭಾವಿಸ್ತಾ ಇದನ್ನು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಮಾಹಿತಿ, ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಸಿಗ್ತೀನಿ. ನಮಸ್ಕಾರ.